ಹಾಯ್ ಎಲ್ರಿಗೂ ನಮಸ್ಕಾರ, welcome or welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನ್ಯೂ ರೆಸಿಪಿನ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ಅದನ್ನು ಮಾಡಿರಬಹುದು, ಇಲ್ಲ ಮಾಡ್ದೇನೂ ಇರ್ಬೋದು. ನೀವೇನಾದರೂ ಇನ್ನೂ ಇದನ್ನು ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈಗಲೇ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಶ್ವಲಿ ಫಿಶ್ ಕಬಾಬ್ ಮಾಡೋದಕ್ಕೆ ದೊಡ್ಡ ಮೀನುಗಳು, ಡ್ಯಾಮ್ ಮೀನುಗಳನ್ನ ತಗೊಳ್ತಾ ಇದ್ದೆ ನಾನು ಇಷ್ಟು ದಿನ, ಅದರಲ್ಲಿ ಮಾಡ್ತಾ ಇದ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ನಾನು ಮೊದಲನೇ ಬಾರಿಗೆ ಬಾಂಗಡಿ ಮೀನಿನಲ್ಲಿ ಕಬಾಬ್ನ ಟ್ರೈ ಮಾಡ್ತಾ ಇರೋದು. ಯೂಶ್ವಲಿ ಇಡೀ ಮೀನನ್ನ ಕ್ಲೀನ್ ಮಾಡಿಸ್ಬಿಟ್ಟು ಇಡೀ ಮೀನನ್ನ ತವಾ ಫ್ರೈ ಅದನ್ನೆಲ್ಲ ಮಾಡೋದು ಜಾಸ್ತಿ ಮಂಗಳೂರು ಸ್ಟೈಲಲ್ಲಿ ಬಾಂಗಡಿ ಮೀನನ್ನ. ಬಟ್ ಕಬಾಬ್ನ ನಾನು ಯಾವಾಗಲೂ ಮಾಡಿರಲಿಲ್ಲ, ಡೀಪ್ ಫ್ರೈ ಮಾಡಿರಲಿಲ್ಲ. ಸೊ ಅದಕ್ಕೆ ಏನೇನು ಬೇಕು ಅಂತ ಅಲ್ಲಿ ನೋಡ್ಬೋದು. ಒಂದು ಕಡೆ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಫಿಶ್ ಕಬಾಬ್ ಪೌಡರ್, ಹಾಗೆ ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರ್, ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇಷ್ಟನ್ನು ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಆಲ್ಮೋಸ್ಟ್ ಹಾಫ್ ಕೆ ಜಿ ಇದೆ ಮೀನು, ಅಷ್ಟಕ್ಕೆ ಇಷ್ಟನ್ನು ತಗೊಂಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಒಂದು ಮೊಟ್ಟೆ ಹಾಕಿ ಅದಕ್ಕೆ ಒಂದು ಎರಡು ನಿಂಬೆಹಣ್ಣು ತಗೊಳ್ತಾ ಇದ್ದೀನಿ. ಫಿಶಲ್ಲಿ ಯಾವುದೇ ಅಡುಗೆ ಮಾಡೋದಾದ್ರೂ ಹುಳಿ ತುಂಬ ಇಂಪಾರ್ಟೆಂಟ್. ಹುಳಿ ಚೆನ್ನಾಗಿ ಹಾಕಲಿಲ್ಲ ಅಂದರೆ ಟೇಸ್ಟ್ ಕೊಡಲ್ಲ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ಫಸ್ಟ್ ಆಲ್ರೆಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಫಿಶ್ನ ಡಿಪ್ ಮಾಡಿದ್ರೂ ಆಗುತ್ತೆ, ಇಲ್ಲ ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರೂ ಆಗುತ್ತೆ. ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಫಿಶ್ಗೆ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಮಸಾಲೆ ನೀಟಾಗಿ ಬ್ಲೆಂಡ್ ಆಗುತ್ತೆ, ಹಾಗೆ ಫಿಶ್ಶಿಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಒಂದು ಕಡೆ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ದೊಡ್ಡದಾಗಿರುವಂತಹ ಪ್ಲೇಟ್ ತೊಗೊಂಡಿದ್ದೆ, ಹಾಗಾಗಿ ಅದೇ ಪ್ಲೇಟಲ್ಲೇ ಒಂದು ಸೈಡ್ ಫಿಶ್ ಇಟ್ಕೊಂಡು ಇನ್ನೊಂದು ಸೈಡ್ ಮಸಾಲಾನ ರೆಡಿ ಮಾಡಿಕೊಂಡು ನಂತರ ಈ ಮಸಾಲಾನ ನೀಟಾಗಿ ಫಿಶ್ ಮೇಲೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಮನೇಲಿ ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ತುಂಬ ಆಲ್ಮೋಸ್ಟ್ ಗರ್ಲ್ಸ್ ಅಥವಾ ಬಾಯ್ಸ್ಗೆ ಫಿಶ್ ಅಷ್ಟು ಇಷ್ಟಪಡಲ್ಲ. ಕೆಲವರು ಚಿಕನ್ ಮಟನ್ ಅದನ್ನೆಲ್ಲ ತುಂಬ ಇಷ್ಟಪಡ್ತಾರೆ, ಬಟ್ ಫಿಶ್ ಇಷ್ಟಪಡೋರು ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಅಂಥವರು ಏನಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರೆ ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೇನಾದರೂ ಸಾಂಬಾರಲ್ಲಿ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಈ ಥರ ಕಬಾಬೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಫಿಶ್ಶು ಆಲ್ಮೋಸ್ಟ್ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಬ್ರೈನ್ ಶಾರ್ಪ್ ಆಗುತ್ತೆ, ಹಾಗೆ ಕಣ್ಣಿಗೆಲ್ಲ ಒಳ್ಳೆಯದು. ವಿಟಮಿನ್ ಎಲ್ಲ ತುಂಬ ಇದೆ ಇದರಲ್ಲಿ. ಯಾವುದು ಅಂತ ಪರ್ಟಿಕ್ಯುಲರಾಗಿ ಹೇಳ್ತಾ ಇಲ್ಲ, ಒಟ್ಟು ವಿಟಮಿನ್ಸ್ ಎಲ್ಲ ಚೆನ್ನಾಗಿದೆ. ನಂತರ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ನೀಟಾಗಿ ಅದ್ರ ಮೇಲೆ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಂತರ ಇದನ್ನು ಸ್ವಲ್ಪ ಟೈಮ್ ಫ್ರಿಜ್ಜಲ್ಲಿ ಎತ್ತಿಡಬೇಕಾಗುತ್ತೆ. ಒನ್ ಒನ್ ಅವರ್ ಅಥವಾ ಟೂ ಅವರ್ ಫ್ರಿಜ್ಜಲ್ಲಿ ಎತ್ತಿಡೋದ್ರಿಂದ ಅದು ಮಸಾಲೆ ಎಲ್ಲ ನೀಟಾಗಿ ಮ್ಯಾರಿನೇಟ್ ಆಗುತ್ತೆ, ಹಾಗೆ ಫಿಶ್ಶಿಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಆವಾಗಲೇ ಮಾಡಬೇಕು ಅಂತ ಏನಿಲ್ಲ, ತುಂಬ ಜಾಸ್ತಿ ಕ್ವಾಂಟಿಟಿ ಫಿಶ್ ಇದೆ ಅಂತಂದರೆ ನೀವು ಒಂದ್ಸಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದನ್ನು ಒಂದು ವಾರದ ತನಕನೂ ಯೂಸ್ ಮಾಡ್ಬೋದು. ಯಾವಾಗ ಬೇಕೋ ಆವಾಗ ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ನೀಟ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ನೀಟಾಗಿ ಬ್ಲೆಂಡ್ ಆಗಿರುತ್ತೆ ಸ್ವಲ್ಪ ಟೈಮ್ ಆದಮೇಲೆ. ಹಾಗಾಗಿ ನಿಮಗೆ ಫಿಶಲ್ಲಿ ಯಾವ ರೆಸಿಪಿ ಇಷ್ಟ? ಕಬಾಬ್, ಸಾಂಬಾರ್ ಅಥವಾ ಬೇರೆ ಡೀಪ್ ಫ್ರೈ, ತವಾ ಫ್ರೈ, ತುಂಬ ರೆಸಿಪೀಸ್ ಇದೆ ಫಿಶಲ್ಲಿ. ಮ್ಯಾಂಗ್ಳೂರ್ ಸ್ಟೈಲ್ಸು ಆಲ್ಮೋಸ್ಟ್ ಎಲ್ಲ ಮ್ಯಾಂಗ್ಳೂರ್ ಕಡೆ ಫಿಶ್ ಫೇಮಸ್ ಆಗಿರೋದ್ರಿಂದ ನಿಮಗೆ ಯಾವ್ದು ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ, ಅಥವಾ ನೆಕ್ಸ್ಟ್ ನಾನು ಯಾವ ರೆಸಿಪಿ ಮಾಡೋದು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ನಾನು ಆ ರೆಸಿಪಿನ ನೆಕ್ಸ್ಟ್ ಟ್ರೈ ಮಾಡ್ತೀನಿ. ಈ ಕಬಾಬ್ನ ಬೇಯಿಸ್ಕೋಬೇಕಾದ್ರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಒಳ್ಳೆಯದು. ಫುಲ್ ಲೋ ಫ್ಲೇಮ್ ಆದ್ರೂ ಬೇಗ ಬೇಯೋದಿಲ್ಲ. ಫುಲ್ ಹೈ ಫ್ಲೇಮ್ ಆಗಿಬಿಟ್ರೆ ಸೀದೋಗ್ಬಿಡುತ್ತೆ ಫಿಶ್, ಮೇಲ್ಗಡೆ ಎಲ್ಲ ಸೀದೋಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಈ ಫಿಶ್ ಬೇಯೋದಕ್ಕೆ ಅಷ್ಟು ಜಾಸ್ತಿ ಟೈಮ್ ಬೇಕಾಗಲ್ಲ. ಚಿಕನ್ ಥರ ಎಲ್ಲ ತುಂಬ ಜಾಸ್ತಿ ಟೈಮ್ ತಗೊಳ್ಳಲ್ಲ ಇದು ಬೇಯೋದಕ್ಕೆ, ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಸೊ ಈ ಥರ ನೀಟಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಗರಿ ಆಗಿರುವಂತಹ ಬಾಂಗಡಿ ಮೀನಿನ ಫ್ರೈ ರೆಡಿ ಆಗುತ್ತೆ, ಕಬಾಬ್ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಬಾಂಗಡಿ ಮೀನಿನ ಸಾಂಬಾರನ್ನ ಜಾಸ್ತಿ ಮಾಡ್ತಾರೆ, ಅದು ಸಾಂಬಾರು ಕೂಡ ಅಷ್ಟೇ ಟೇಸ್ಟಿ ಆಗಿರುತ್ತೆ. ನಿಮಗೇನಾದರೂ ಸಾಂಬಾರು ಇಷ್ಟ ಆಗಲ್ಲ, ಸಾಂಬಾರಲ್ಲಿ ಫಿಶ್ ಇಷ್ಟ ಆಗಲ್ಲ ಅಂದರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಒಮ್ಮೆ. ನೆಕ್ಸ್ಟ್ ನಾನು ಫುಲ್ ಇಡೀ ಫಿಶ್ನ ಯಾವ ಥರ ಫ್ರೈ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಹಾಗೂ ಇನ್ನಷ್ಟು ಹೊಸ ಹೊಸ ರೆಸಿಪಿಗಳು, ಎಂಟರ್ಟೈನ್ಮೆಂಟ್ ವೀಡಿಯೋಸ್, ಇನ್ಫಾರ್ಮೇಟಿವ್ ವೀಡಿಯೋಸ್ ನನ್ನ ಚಾನಲಲ್ಲಿ ಶೇರ್ ಆಗ್ತಾ ಇರುತ್ತೆ. Thank you all for watching.